ನಮಸ್ಕಾರ ವೀಕ್ಷಕರೇ, ಮೀನ ರಾಶಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಭಯಂಕರ ರಹಸ್ಯ. ಈ ಒಂದು ಇವರ ಜೀವನದಲ್ಲಿ ಈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಯಾವೆಲ್ಲ ರೀತಿಯ ಬದಲಾವಣೆ ಹಾಗೂ ಯಾವೆಲ್ಲ ರೀತಿಯ ಸಿರಿ ಸಂಪತ್ತನ್ನು ಬರಮಾಡಿಕೊಳ್ಳುತ್ತಾರೆ, ಯಾವ ರೀತಿ ಜೀವನದಲ್ಲಿ ಏಳಿಗೆ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ ಎಂಬ ಸಂಪೂರ್ಣವಾದ ತಿಂಗಳ ಭವಿಷ್ಯವನ್ನು ನೋಡೋಣ ಬನ್ನಿ. ಈ ಒಂದು ತಿಂಗಳಿನಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಸಂಪೂರ್ಣವಾಗಿ ಅದೃಷ್ಟದ ಬೆಂಬಲವನ್ನು ಪಡೆದುಕೊಳ್ಳುತ್ತಾರೆ. ಹಾಗಾದರೆ ನೀವು ಕೂಡ ಮೀನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಮೀನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಶುಭ ಕಾರ್ಯ ನಡೆಸಿದರೂ ಕೂಡ ವಿಶೇಷವಾದ ಲಾಭ ದೊರೆಯುತ್ತದೆ. ಅದೇ ರೀತಿಯಾಗಿ ಅಶುಭ ಫಲಗಳು ಕೂಡ ಎದುರಾಗುವ ಸಂಭವ ಇರುವುದರಿಂದ ಏನೇನು ಪರಿಹಾರವನ್ನು ಮಾಡಿಕೊಳ್ಳಬೇಕು, ಹಾಗೆಯೇ ಐವತ್ತು ಪರ್ಸೆಂಟ್ ಚೆನ್ನಾಗಿದ್ದರೆ ಇನ್ನು ಐವತ್ತು ಪರ್ಸೆಂಟ್ ತುಂಬ ಅಂದರೆ ತುಂಬಾ ಸಮಸ್ಯೆಗಳು ಎದುರಾಗುತ್ತೆ. ಅದಕ್ಕೆಲ್ಲ ಯಾವ ಪರಿಹಾರವನ್ನು ಮಾಡಿಕೊಂಡರೆ ಸುಸೂತ್ರವಾಗಿ ಜೀವನವನ್ನು ನಡೆಸಬಹುದು ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ಈ ಒಂದು ಮೀನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶುಭ ಯೋಗದ ಬಗ್ಗೆ ತಿಳಿಸಿಕೊಡ್ತೇವೆ ಬನ್ನಿ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ವಿಷ್ಣುವಿನ ಒಂದು ಆರಾಧನೆ ಮಾಡೋದ್ರಿಂದ, ವಿಷ್ಣುವಿನ ಸಹಸ್ರನಾಮವನ್ನು ಕೇಳೋದ್ರಿಂದ ಇವರಿಗೆ ತುಂಬ ಶುಭ ಆಗುತ್ತೆ. ಈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮಾಸ ಭವಿಷ್ಯದಲ್ಲಿ ಮೊದಲಿಗೆ ಶುಭ ಫಲಗಳ ಬಗ್ಗೆ ನೋಡೋದಾದರೆ, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಬಂಪರ್ ಲಾಟರಿ ಹೊಡೆಯುತ್ತದೆ. ಸೂರ್ಯಗ್ರಹ ಈ ಒಂದು ದೈವಸ್ಥಾನದಲ್ಲಿ ಇರೋದ್ರಿಂದ ಇವರಿಗೆ ಊಹೆನೇ ಮಾಡೋಕ್ಕಾಗಿರಲ್ಲ, ಅಷ್ಟೊಂದು ರೀತಿಯಾಗಿ ಸಡನ್ ಆಗಿ ಹಣ ಅನ್ನೋದು ಮೀನರಾಶಿಯವರಿಗೆ ಬಂದು ಸೇರುತ್ತೆ ಅಂತಲೇ ಹೇಳಬಹುದು. ಯಾವ ರೀತಿ ಅಂತ ಹೇಳೋದಾದರೆ, ಇವಾಗ ನಿಮಗೆ ಯಾವುದಾದ್ರೂ ಹಣ ಬರಬೇಕಿರುತ್ತೆ, ನೀವು ಯಾರಿಗಾದ್ರೂ ಸಾಲನ ಕೊಟ್ಟಿರ್ತೀರಾ ಅಥವಾ ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡಿರ್ತೀರಾ, ಆ ರೀತಿಯಾದ ಎಲ್ಲ ರೀತಿಯ ಸಾಲಗಳು ನಿಮ್ಮ ಕೈಗೆ ಬಂದು ಸೇರುವಂತಹ ಉತ್ತಮವಾದಂತಹ ದಿನ ಇದಾಗಿರುತ್ತೆ ಅಂತ ಹೇಳಬಹುದು. ಇದೇ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅತ್ಯುತ್ತಮ ರಾಜಯೋಗಗಳು ನಿರ್ಮಾಣವಾಗುತ್ತೆ. ಇದರಿಂದ ನೀವು ಅಂದುಕೊಂಡ ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಕೂಡ ಹೆಚ್ಚಿನ ಲಾಭವನ್ನು ಕಂಡುಕೊಳ್ಳಬಹುದು. ನೀವು ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ ಮುಂದುವರಿಯೋದ್ರಿಂದ ಅದೃಷ್ಟ ಅನ್ನೋದು ನಿಮ್ಮ ಕಡೆಗೆ ಇರುತ್ತೆ ಅಂತ ಹೇಳಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಬರುವಂತಹ ಸಂಪತ್ತಿನ ಒಂದು ಹೊಳೆಯನ್ನು ಯಾರಿಂದಲೂ ಕೂಡ ತಡೆಯೋಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಶ್ರೀಮಂತಿಕೆಯನ್ನು ನೀವು ಪಡ್ಕೊಳ್ಬಹುದು. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ನಿಮಗೆ ಗೊತ್ತೇ ಇಲ್ಲದೆ ಇರೋ ಥರ ಯಾವುದೋ ಯಾರಿಗಾದ್ರೂ ಒಂದು ಸಾಲನ ಕೊಟ್ಬಿಟ್ಟಿರ್ತೀರ, ಅದನ್ನು ಮರ್ತ್ಬಿಟ್ಟಿರ್ತೀರ, ಅದು ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕೈ ಸೇರುತ್ತೆ.
ಎಲ್ಲ ರೀತಿಯ ಒಂದು ಲೋನ್ಗಳು ಸಕ್ಸಸ್ ಆಗುತ್ತೆ. ಅದೇ ರೀತಿಯಾಗಿ ನೀವು ಯಾರಿಗಾದ್ರೂ ಹಣ ಕೊಟ್ಟಿದ್ರೆ ಅದು ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೀವು ಕೆಲಸನ ಶುರು ಮಾಡಬೇಕು, ಖಂಡಿತವಾಗಿ ಈ ಒಂದು ಸಂದರ್ಭದಲ್ಲಿ ಅದನ್ನು ಮಾಡಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ವಾಹನನೇ ಆಗಿರ್ಬೋದು ಅಥವಾ ಮನೆಗೋಸ್ಕರ ಏನಾದರೂ ವಸ್ತುಗಳನ್ನ ಖರೀದಿ ಮಾಡಬೇಕು ಅನ್ನೋ ಕನಸಿದ್ರೆ ಈ ರೀತಿಯಾಗಿ ನೀವು ಏನಾದರೂ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗಿ ಕೂಡ ನೀವು ಅದನ್ನು ಖರೀದಿ ಮಾಡಬಹುದಾಗಿದೆ. ಈ ಒಂದು ಸಂದರ್ಭದಲ್ಲಿ ನೀವು ಅಂದುಕೊಂಡ ಕೆಲಸದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಒಂದು ಯಶಸ್ಸನ್ನು ಪಡೆದುಕೊಳ್ಳುವಂತಹ ಸುದಿನ ಅಂತ ಹೇಳಬಹುದು. ಈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ನೀವು ಕಂಡ ಕನಸನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಬಹುದು. ಯಾವುದೇ ರೀತಿಯ ಅಡೆತಡೆಗಳು ಬಂದರೂ ಕೂಡ ದೇವರ ಆಶೀರ್ವಾದ, ಕೃಪಕಟಾಕ್ಷ ನಿಮ್ಮ ಮೇಲಿರೋದ್ರಿಂದ ಎಲ್ಲವನ್ನ ಎದುರಿಸುವಂತಹ ಶಕ್ತಿ, ಸಾಮರ್ಥ್ಯ ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮೀನ ರಾಶಿಯವರಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಬಂಗಾರನ ಖರೀದಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ, ತುಂಬ ದಿನಗಳಿಂದ ಬಂಗಾರನ ತೊಗೊಳ್ಬೇಕು, ತೊಗೊಳಕ್ಕೆ ಆಗ್ತಾ ಇಲ್ಲ, ಅಡೆತಡೆಗಳು, ಏನಾದರೂ ಮಾಡಿ ಯಾವುದಾದ್ರೂ ರೀತಿಯಲ್ಲಿ ಒಂದು ಚಿನ್ನನ ತಂದು ಮನೇಲಿ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ಅಂತಹ ಒಂದು ಕನಸು ಕೂಡ ನಿಮಗೆ ಸಹಕಾರ ಆಗುತ್ತೆ. ನಿಮ್ಮ ಅಮ್ಮನ ಕಡೆಯಿಂದ ಅಥವಾ ತಂದೆ ಕಡೆಯಿಂದ, ನಿಮ್ಮ ಅಣ್ಣ ತಮ್ಮರ ಕಡೆಯಿಂದ, ಯಾರ ಕಡೆಯಿಂದ ನಾವು ದುಡ್ಡು ಬರುವಂಥ ಪರಿಸ್ಥಿತಿ ಹೆಚ್ಚಿಗೆ ಇದೆ. ಅದೇ ರೀತಿಯಾಗಿ ಆ ಒಂದು ದುಡ್ಡಲ್ಲಿ ನೀವು ಹಣದಲ್ಲಿ ಗೋಲ್ಡನ್ನು ಕೂಡ ಪರ್ಚೇಸ್ ಮಾಡಬಹುದು. ಇನ್ನು ಪಿತ್ರಾರ್ಜಿತ ಆಸ್ತಿಯಿಂದ ನಿಮಗೆ ಲಾಭ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಗಂಡನ ಮನೆ ಕಡೆಯಿಂದ ನಿಮಗೆ ಹಣಕಾಸಿನ ವಹಿವಾಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಬಹುದು. ಖಂಡಿತವಾಗ್ಲೂ ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಅಂದ್ಕೊಂಡ ರೀತಿಯಲ್ಲಿ ಚಿನ್ನ ಅನ್ನೋದು ನಿಮ್ಮ ಕೈಗೆ ಬಂದು ಸೇರುತ್ತೆ. ಇನ್ನು ಬುಧನಿಂದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಅನುಕೂಲಕರವಾದ ದಿನವಾಗಿರುತ್ತೆ. ಬುಧ ಗ್ರಹ ಒಳ್ಳೆಯ ಸ್ಥಾನದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರೋದಿಲ್ಲ, ಟೆನ್ಷನ್ಗಳು ಕೂಡ ಬರೋದಿಲ್ಲ. ವಿದ್ಯಾಭ್ಯಾಸದಲ್ಲಿ ಇರುವಂತಹ ತೊಂದರೆಗಳು ದೂರ ಆಗಿ ಸಾಕಷ್ಟು ಅನುಕೂಲವಾದ ವಾತಾವರಣ ಸೃಷ್ಟಿ ಮಾಡಿಕೊಳ್ಬಹುದು. ಈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಎಕ್ಸಾಮ್ ಕೂಡ ಯಾವ್ದಾದ್ರು ಅಟೆಂಡ್ ಮಾಡಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಹೈಯರ್ ಎಜುಕೇಷನ್ಗೆ ವಿದೇಶಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಕೂಡ ಮಾಡಿದರೆ ಎಲ್ಲವೂ ಕೂಡ ಸುಸೂತ್ರವಾಗಿ ಸಾಗುತ್ತೆ ಅಂತ ಹೇಳಲಾಗುತ್ತದೆ. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲ ಕೆಲಸನ ಉತ್ತಮ ರೀತಿಯಲ್ಲಿ ಮುಗಿಸೋದ್ರಿಂದ, ವಿದ್ಯಾಭ್ಯಾಸನ ಚೆನ್ನಾಗಿ ಮಾಡ್ಕೊಂಡಿರೋದ್ರಿಂದ ಗೌರ್ಮೆಂಟ್ ಕೆಲಸ ಬೇಕು ಅಂತ ನೀವು ಕಾಯ್ತಾ ಇದ್ದರೆ ನಿಮಗೆ ಕೆಲಸನೇ ಸಿಕ್ಕಿಲ್ಲ ಅಂತ ಅಂದರೆ ಈ ಒಂದು ಸಂದರ್ಭದಲ್ಲಿ ಉತ್ತಮವಾದ ಕೆಲಸ ಕೂಡ ನಿಮ್ಮ ಕೈ ಸೇರುತ್ತೆ. ಉತ್ತಮವಾದ ಅವಕಾಶಗಳು ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಬಂದಂಥ ಅವಕಾಶದಿಂದ ನಿಮ್ಮ ಜೀವನ ಸಂಪೂರ್ಣವಾದ ತಿರುವನ್ನು ಪಡ್ಕೊಳ್ಳುತ್ತೆ ಅಂತಲೇ ಹೇಳಬಹುದು. ಈ ಒಂದು ಟೈಮಲ್ಲಿ ಖಂಡಿತವಾಗಿ ಕೂಡ ನಿಮಗೆ ಒಳ್ಳೆಯ ಜಾಬ್ ಅನ್ನೋದು ಬುಧ ಗ್ರಹದಿಂದ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಇನ್ನು ಕೇತು ಕುಜ ಇನ್ನು ಕೇತು ಮತ್ತು ಕುಜ ಈ ತಿಂಗಳಲ್ಲಿ ಧೈರ್ಯ ಅನ್ನೋದನ್ನು ಹೆಚ್ಚಾಗಿ ಕೊಡ್ತಾರೆ. ಕೇತು ಗ್ರಹ ಮತ್ತು ಕುಜ ಗ್ರಹ ಕೂಡ ಸಾಕಷ್ಟು ರೀತಿಯಲ್ಲಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಧೈರ್ಯವನ್ನು ಕೊಡೋದ್ರಿಂದ ನಿಮಗೆ ಏನೇ ಸಮಸ್ಯೆಗಳು ಕೂಡ ಬಂದರೂ ಅದನ್ನು ನೀವು ಎದುರಿಸಿ ನಿಲ್ಲುವಂತಹ ಸಾಮರ್ಥ್ಯವನ್ನು ಪಡ್ಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ನೀವು ವಿಶೇಷವಾದ ಒಂದು ದೇವರ ಕೃಪೆಗೆ ಪಾತ್ರ ಆಗ್ತಿರೋದ್ರಿಂದ ನಿಮ್ಮ ಎಲ್ಲ ರೀತಿಯ ಕನಸುಗಳು, ಆಸೆಗಳು ಈ ಒಂದು ಸಂದರ್ಭದಲ್ಲಿ ನೆರವೇರ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇಟ್ಟಂತಹ ಎಲ್ಲ ರೀತಿಯ ಯಾವುದೇ ಒಂದು ದೊಡ್ಡ ಬಿಸ್ನೆಸ್ ಕನಸಾಗಿರ್ಬೋದು, ಮನೆ ಕಟ್ಟೋ ಕನಸಾಗಿರ್ಬೋದು, ವಾಹನ ಖರೀದಿಸೋದಾಗಿರ್ಬೋದು, ಇಲ್ಲ ಮಕ್ಕಳನ್ನ ಹೈಯರ್ ಎಜುಕೇಷನ್ಗೋಸ್ಕರ ಫಾರಿನ್ಗೆ ಕಳಿಸ್ಬೇಕು ಅನ್ನೋ ಕನಸು ಕೂಡ ಈ ಒಂದು ಸಂದರ್ಭದಲ್ಲಿ ನೆರವೇರುತ್ತೆ ಅಂತ ಹೇಳಲಾಗುತ್ತದೆ. ಇನ್ನು ನಿಮಗೆ ಉತ್ತಮವಾದ ಒಳ್ಳೆ ಒಳ್ಳೆ ಸ್ಯಾಲ್ರಿ, ಇನ್ಕಮ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನೀವು ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಹಣಕಾಸಿನ ನಿರ್ವಹಣೆನ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ ಈ ಒಂದು ಸಂದರ್ಭದಲ್ಲಿ ಅಂತ ಹೇಳಲಾಗುತ್ತದೆ. ನಿಮ್ಮ ಬಜೆಟ್ಗೆ ತಕ್ಕಾಗಿ ನೀವು ಖರ್ಚುಗಳನ್ನ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಹಾಗೆಯೇ ಯಾರಿಗಾದರೂ ಕೂಡ ಈ ಒಂದು ಸಂದರ್ಭದಲ್ಲಿ ಕೆಟ್ಟ ಕೆಟ್ಟ ಚಟಗಳಿಂದ ನೀವು ಏನಾದರೂ ಬ ಬಯಸಬಾರ್ದು. ಅದೇ ರೀತಿಯಾಗಿ ಚ ಕೆಟ್ಟ ಚಟಗಳಿಗೆ ನೀವು ದೂರ ಇರೋದ್ರಿಂದ, ಅಂದರೆ ಫ್ರೆಂಡ್ಸ್ ಏನೋ ಇದು ಬ್ಯಾಡ್ ಹ್ಯಾಬಿಟೆಲ್ಲ ಕಲ್ತಿರ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ, ಏನು ಒಂದು ಸರಿ ಅಲ್ವಾ ಅಂತ ನೀವು ಯಾವುದೇ ಕಾರಣಕ್ಕೂ ಅದಕ್ಕೆಲ್ಲನೂ ತಲೆ ಹಾಕಲೇಬಾರ್ದು. ಇದರಿಂದ ನಿಮಗೆ ತುಂಬ ದೊಡ್ಡ ತೊಂದರೆ ಆಗುತ್ತೆ ಮತ್ತು ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಕೆಟ್ಟವರಿಂದ ಸ್ವಲ್ಪ ದೂರ ಇರೋದು ಉತ್ತಮ ಅಂತ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಕೆಟ್ಟ ಚಟಗಳನ್ನು ರೂಢಿ ಮಾಡಿಕೊಂಡ್ರೆ ಅದನ್ನೆಲ್ಲ ಬಿಟ್ಟರೆ ನೀವು ಈ ಒಂದು ಸಂದರ್ಭದಲ್ಲಿ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಮೀನ ರಾಶಿಯವರಿಗೆ ತುಂಬ ತುಂಬಾ ಲೈಫ್ ಮೇಲೆ ಒಂದು ಹೊಡೆತ ಅನ್ನೋದು ಬೀಳುತ್ತೆ, ಒಳ್ಳೆಯದಾಗೋದೇ ಇಲ್ಲ ಅಂತ ಹೇಳಲಾಗುತ್ತದೆ. ಅದಕ್ಕೆ ನೀವು ಯಾವುದೇ ರೀತಿಯ ಕೆಟ್ಟ ಚಟನ ಕಲಿಯೋದಾಗಿರಲಿ ಅಥವಾ ಕೆಟ್ಟ ಚಟ ಕಲಿತಿರುವಂಥ ಫ್ರೆಂಡ್ಶಿಪ್ ಮಾಡೋದಾಗಲಿ ಬಿಡಬೇಕಾಗುತ್ತೆ ಈ ಒಂದು ಸಂದರ್ಭದಲ್ಲಿ. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಯಾವುದೇ ರೀತಿಯ ಒಂದು ಮುಖ್ಯವಾಗಿ ತುಂಬಾ ಕೆಲಸದ ಕಡೆಗೆ ಹೆಚ್ಚು ಗಮನನ ಕೊಡಬೇಕು. ಕೆಲಸನ ಸೋಮಾರಿತನದಿಂದ ನಾಳೆ ಮಾಡಿದ್ರೆ ಆಯಿತು, ನಾಳಿದ್ದು ಮಾಡಿದ್ರೆ ಆಯಿತು ಅಂತ ನೀವೇನೋ ಟೈಮ್ನ ವೇಸ್ಟ್ ಮಾಡಿದ್ದೆ ಆದರೆ ನಿಮಗೆ ಯಾವುದೇ ರೀತಿಯ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಹಣಕಾಸಿನ ಪರಿಸ್ಥಿತಿ ಮೇಲೆ ನಿಮಗೆ ಹೊಡೆತ ಬೀಳುತ್ತೆ, ಹಣಕಾಸಿನ ಪರಿಸ್ಥಿತಿ ಕೆಟ್ಟದಾಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಯಾರ ಹತ್ರ ಹಣ ತಗೊಂಡಿದ್ರೆ ನೀವು ಆ ಒಂದು ಹಣವನ್ನು ಈ ಈ ಟೈಮಲ್ಲಿ ಹಿಂದಿರುಗಿಸೋಕ್ಕೆ ಸೂಕ್ತವಾದ ಸಮಯ. ಅದೇ ರೀತಿ ಮನೆಯಲ್ಲಿ ತುಂಬಾ ತೊಂದರೆಗಳು, ಜಗಳಗಳು, ಕಲಹಗಳಾಗುವಂತಹ ಟೈಮ್ ಆಗಿರೋದ್ರಿಂದ ನೀವು ತಾಳ್ಮೆನ ವಹಿಸಬೇಕು. ಯಾರ ಜೊತೆನೂ ಜಗಳ ಮಾಡ್ಕೊಳ್ಬಾರ್ದು. ಮಾತುಕತೆ ಆಡಬೇಕಾದ್ರೆ ನಿಧಾನವಾಗಿ ಆಡಬೇಕು. ಅಕ್ಕಪಕ್ಕದವ್ರ ಜೊತೆ ಚೆನ್ನಾಗಿರಬೇಕು. ಇದರಿಂದಾಗಿ ನಿಮಗೆ ಒಂದು ಒಳ್ಳೆಯ ರೆಸ್ಪೆಕ್ಟ್, ಗೌರವ, ಮರ್ಯಾದೆ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನೀವು ಇದೊಂದು ಸತಿ ನಿಮ್ಮ ಲೈಫ್ ನೀವು ಡ್ಯಾಮೇಜ್ ಮಾಡಿಕೊಂಡ್ರೆ ಮತ್ತೆ ನೀವು ನಿಮ್ಮ ಜೀವನನ ಸರಿ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟಪಡಬೇಕಾಗುತ್ತೆ ಅಂತ ತಿಳಿಸಲಾಗಿದೆ. ಈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ನೀವು ಏನೇನು ಎಚ್ಚರಿಕೆ ವಹಿಸಬೇಕು ಅಂತಂದರೆ, ಯಾರ ಜೊತೆ ಮಾತಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ ಮಾತಾಡಬೇಕು, ಜಗಳನ ಮಾಡ್ಕೊಳ್ಬಾರ್ದು, ಮುಖ್ಯವಾಗಿ ತಾಳ್ಮೆಯಿಂದ ಇರಬೇಕು ಮತ್ತು ಕೆಟ್ಟವ್ರ ಸಹವಾಸನ ಮಾಡಲೇಬಾರ್ದು, ಕೆಟ್ಟ ಚಟಗಳಿಂದ ದೂರ ಇರಬೇಕು, ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಲೈಫಲ್ಲಿ ನೀವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಗೋಲ್ ಇಟ್ಕೋಬೇಕು, ಅದಕ್ಕೋಸ್ಕರ ನೀವು ದುಡಿಬೇಕಾಗುತ್ತೆ. ಇಷ್ಟೆಲ್ಲನ ನೀವು ಮಾಡ್ಕೊಳ್ಳೋದ್ರಿಂದ ಈ ಒಂದು ಜುಲೈ ಇಪ್ಪತ್ತೈದರಿಂದ ನಿಮ್ಮ ಜೀವನದಲ್ಲಿ ನೀವು ಎಂದೂ ಕಾಣದಷ್ಟು ದುಡ್ಡನ್ನು ಪಡ್ಕೊಳ್ಬಹುದು, ಶ್ರೀಮಂತಿಕೆನ ಪಡ್ಕೊಳ್ಬಹುದು. ನಿಮ್ಮ ಒಂದು ದಿನ ಸುಂದರವಾಗಿರುತ್ತೆ. ಅಷ್ಟೇ ಅಲ್ಲದೆ ಏನೇ ಒಂದು ಕಷ್ಟ ಬಂದರೂ ಕೂಡ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕೆ ವಿಷ್ಣು ಸಹಸ್ರನಾಮನ ಬೆಳಗ್ಗೆ ಎದ್ದ ತಕ್ಷಣ ಕೇಳೋದ್ರಿಂದ ನಿಮಗೆ ಹಣಕಾಸಿನ ಪರಿಸ್ಥಿತಿ ತುಂಬಾ ಉತ್ತಮ ಆಗಿರುತ್ತೆ. ಈ ರಾಶಿಯವರಿಗೆ ಎಲ್ಲ ಕೂಡ ಉತ್ತಮ ಆಗ್ತಾ ಹೋಗುತ್ತೆ, ಟೆನ್ಷನ್ಗಳು ದೂರ ಆಗುತ್ತೆ ಅಂತ ಹೇಳಬಹುದು. ಈ ಒಂದು ಮೀನ ರಾಶಿಯವರ ಭವಿಷ್ಯ ಈ ರೀತಿಯಾಗಿ ಇರುತ್ತೆ ಈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.